ಒಂದು ಗುರಿನ ಸರಾಫರಿ ಏನಂದ್ರೆ ಅಮರ್ ದೀನ್ ತನ್ನ ಶುಷರ್ ಫಾರ್ ಸಿಂಗ್ ಗುಡ್ಡಗ ಕಮಲಾಪುರ್ ತಾಲೂಕು ಇವಳ್ದೊಂದು ನಕಲಿ ಆದೇಶ ಪ್ರತಿ ಸಾಮಾಜಿಕ ಜಾಲತಾಣದಲ್ಲಿ ಅಡೆದಾಡ್ತಾ ಇದೆ ಅಂತ ದೂರ ನವರಾದ ಮೇಲೆ ನಾವು ಕಲ್ಬುರ್ಗಿ ಜಿಲ್ಲೆಯ ಸಿಎನ್ ಪೊಲೀಸ್ ಠಾಣಾ ಅಲ್ಲಿ ಟ್ವೆಂಟಿ ಫೈವ್ ಚೀಟಿ ಕೋಚರಿಂಗ್ ಫೇಸ್ ಐ ಸಿ ಆಕ್ಟ್ ಅಡಿಯಲ್ಲಿ ನಾವು ದೂರನ್ನು ದಾಖಲಿಸಿಕೊಂಡಿದ್ದೇವೆ ತದನಂತರ ಈ ಏನೇ ಕೇಸು ಯಾರು ಮಾಡಿದ ಪತ್ತೆ ಹಚ್ಚಲಿಕ್ಕೆ ನಾವು ಡಿವೈಎಸ್ಪಿ ವೈಎಸ್ಪಿ ಸನ್ ಬಸವೇಶ್ವರ ಹೀರಾ ಅವರ ನೇತೃತ್ವದಲ್ಲಿ ಎರಡು ತಂಡಗಳನ್ನು ಮಾಡಲಾಗಿದೆ ಒಂದು ತಂಡವನ್ನು ಪಿ ಐ ಸನ್ ಮನಂಜ್ಕರ್ ಅವರ ನೇತೃತ್ವದಲ್ಲಿ ಮತ್ತು ಎರಡನೇ ತಂಡ ಜಗದೀಶ್ ಇನ್ಸ್ಪೆಕ್ಟರ್ ಉಮನ್ ಮಹಿಳಾ ಪೊಲೀಸ್ ಠಾಣೆ ಇವರ ನೇತೃತ್ವದಲ್ಲಿ ಘಟನೆ ಮಾಡಲಾಗಿದೆ ಇವರಿಬ್ಬರು ಸಾಕಷ್ಟು ಎಫರ್ಟ್ಸ್ ಮಾಡಿದ ನೀವು ಈ ನಹಲಿ ಆದೇಶ ಎಲ್ಲಿಂದ ಶುರುವಾಗಿದೆ ಅನ್ನೋದು ಫಸ್ಟ್ ಅಮರ್ದೀಪ್ ವಿಚಾರಣೆ ಮಾಡಿ ಅವರ ಕಡೆಯಿಂದ ಮಾಹಿತಿ ಪಡೆದುಕೊಂಡು ತದನಂತರ ಅವರ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿ ಯಾರು ಯಾರು ಅನ್ನೋದು ಒಂದು ಚೈನ್ ಲಿಂಕ್ ತರಹ ಒಂದು ಮಾಹಿತಿಯೆಲ್ಲ ಸಂಗ್ರಹಿಸಿ ಇದರಲ್ಲಿ ಮುಖ್ಯ ಆರೋಪಿಗಳಾಗಿರುವಂತ ನಾಗೇಶ್ ನಾಗೇಶ್ ತಂದೆ ಲಕ್ಷ್ಮಣ್ ಶುಂಠ್ ಬಿ ಅಭಿಗ್ರಾಮ ಕಲಬುರಗಿ ಪ್ರೆಸೆಂಟ್ ಆದಿವಾಸ ಪುಣೆ ಮಹಾರಾಷ್ಟ್ರ ಸ್ಟೇಟ್ ಮತ್ತು ಎರಡನೇದು ಅಭಿಷೇಕ್ ತಂದೆ ಸುಭಾಷ್ ಮಾತಾಡೆ ಇವರು ಸವದತ್ತಿ ತಾಲೂಕು ಸವದತ್ತಿ ಬೆಳಗಾವಿ ಜಿಲ್ಲೆ ಇವರು ಪ್ರೆಸೆಂಟ್ ಅವರು ಪುಣೆದಲ್ಲೇ ಇದ್ದಾರೆ ಇವರಿಬ್ಬರನ್ನು ನಾವು ವಶಪಡಿಸಿಕೊಂಡು ಅವರ ಕಡೆಯಿಂದ ನಾವು ಆಲ್ಮೋಸ್ಟ್ ಮೊದಲನೇ ಆಗಿರುವಂತಹ ನಗೇಶ್ ಇವರ ಕಡೆ ಸೆವೆನ್ ಬ್ಯಾಂಕ್ ಖಾತೆಗಳು ಬಳಸಿ ಆಲ್ಮೋಸ್ಟ್ ನೈನ್ ಮೆಂಬರ್ಸ್ಗೆ ಇವರು ಆಲ್ಮೋಸ್ಟ್ ಗ್ರೇಡ್ ಟೂ ಇಂದ ಗ್ರೇಡ್ ಟು ಪ್ಯಾಸೆಂಜಾರ್ವರೆಗೂ ವಂಚನೆ ಮಾಡಲಿಕ್ಕೆ ನೈನ್ ಫಾರ್ಟಿ ತ್ರೀ ವಿವಿಧ ಹುದ್ದೆಗಳ ಏನು ನಕಲಿ ಆದೇಶ ಪತ್ರಿಕೆಗಳನ್ನು ಅವರ ಕಡೆಯಿಂದ ಜಪ್ತಿ ಮಾಡಿಕೊಳ್ಳಲಾಗಿದೆ ಮತ್ತು ಅವರ ಕಡೆಯಿಂದಲೂ ನಾವು ಸೆವೆನ್ ಮ್ಯಾ ಬ್ಯಾಂಕ್ಸು ಆಪರೇಟಿಂಗ್ ಅಕೌಂಟ್ಸು ನಾವು ಅವ್ರ ಕಡೆಯಿಂದ ನಾವು ಪತ್ತೆ ಹಚ್ಚಿದ್ದೇವೆ ಮತ್ತು ಎರಡು ಮೊಬೈಲ್ಗಳು ಸಿಮ್ ಕಾರ್ಡ್ಸು ಆಮೇಲೆ ಟೆನ್ ಬಯೋಡೇಟಾ ರೆಸ್ಯೂಮೇಶ್ ಮತ್ತು ಟ್ವೆಂಟಿ ಫೈವ್ ತೌಸಂಡ್ ಅನಾನು ಅವ್ರ ಕಡೆ ನಾವು ಜಪ್ತಿ ಮಾಡ್ಕೊಂಡಿದ್ದೇವೆ ಎರಡನೇ ಆರೋಪಿ ಆಗಿರುವಂಥ ಅಭಿಷೇಕ್ ಇವರು ಮೇನ್ ನಾಗೇಶ್ ಏನು ಪಾತ್ರ ಇರುತ್ತೆ ಅಂದರೆ ಅವ್ರದ್ದು ಮೇಜರ್ ಅವರು ಕಾಂಟ್ಯಾಕ್ಟ್ ಯೂಸ್ ಮಾಡಿಕೊಂಡು ಯಾರ್ಯಾರ್ದು ಜಾಬ್ ಬೇಕು ಅನ್ನೋ ಕಾಂಟ್ಯಾಕ್ಟು ಅವ್ರನ್ನೇ ಕಾಂಟ್ಯಾಕ್ಟ್ ಮಾಡಿ ಜಾಬ್ ಕೊಡಿಸ್ತೀವಿ ಅಪಾಯಿಂಟ್ಮೆಂಟ್ ಆರ್ಡರ್ ಇಶ್ಯೂ ಮಾಡಿಸ್ತೀವ ಅಂತ ಹೇಳಿ ಅವ್ರನ್ನ ನಂಬಿಸಿ ಅವ್ರ ಫ್ರೆಂಡ್ಸ್ ಅನ ವಸೂಲಿ ಮಾಡಿಕೊಂಡು ಹಣ ವಸೂಲಿ ಮಾಡಿ ತದನಂತರ ಈ ಅಭಿಷೇಕ್ ಅನ್ನೋ ಜೊತೆ ಕಾಂಟ್ಯಾಕ್ಟ್ ಮಾಡಿಕೊಂಡು ಈ ಅಭಿಷೇಕ್ ಏನಿದೆ ಅಂತಂದರೆ ಇವತ್ತು ಮೈನ್ ಪಾತ್ರ ಏನಂದರೆ ನಕಿಲಿ ಅಪಾಯಿಂಟ್ಮೆಂಟ್ ಆರ್ಡರ್ ಸೃಷ್ಟಿ ಮಾಡೋದು ಅಭಿಷೇಕ್ ಇವತ್ತು ಮೇಯ್ನ್ ಪಾತ್ರ ಆಗಿರುತ್ತದೆ ಮತ್ತು ಕಸ್ಟಮರ್ ಯಾರು ಇನ್ನೋಸೆಂಟ್ ಪರ್ಸನ್ಸು ಯಾರು ಜಾಬ್ ಬೇಕು ಅನ್ನೋ ಹುಡುಕೊಂಡು ಕರ್ಕೊಂಡು ಬರೋದು ಜಾ ಪಾತ್ರ ಈ ನಾಗೇಶ್ ಒಂದು ನಾಗೇಶ್ ಕಾಂಟ್ಯಾಕ್ಟ್ ಮಾಡ್ತಾರೆ ಯಾರು ಜಾಬ್ ಬೇಕು ಅನ್ನೋದು ಅವ್ರನ್ನ ಕರ್ಕೊಂಡು ಬಂದ್ರು ಅವ್ರಿಗೆ ಯಾವ ಜಾಬ್ ಬೇಕು ಏನು ಬೇಕು ಅನ್ನೋದು ಮಾತಾಡಿಕೊಂಡು ಮಾಡ್ಕೊಂಡು ತದನಂತರ ಈ ಅಭಿಷೇಕ್ ಕಾಂಟ್ಯಾಕ್ಟ್ ಮಾಡಿ ಆ ನಕಲಿ ಅಪಾಯಿಂಟ್ಮೆಂಟ್ ಆರ್ಡರ್ ಇಶ್ಯೂ ಮಾಡಿಕೊಂಡು ಅವ್ರನ್ನ ಕಲಿಸೋದು ನಗೇಶ್ ಪಾತ್ರೆ ಈ ಅಭಿಷೇಕ್ ಅನ್ನೋದು ನಗೇಶ್ ಏನು ಅಪಾಯಿಂಟ್ಮೆಂಟ್ ಆರ್ಡರ್ ಇಶ್ಯೂ ಮಾಡಿ ಅಂತ ಆ ಅಪಾಯಿಂಟ್ಮೆಂಟ್ ಆರ್ಡರ್ ರೆಡಿ ಮಾಡಿಸೋ ಜವಾಬ್ದಾರಿ ಅಭಿಷೇಕ್ ಈ ಅಭಿಷೇಕ್ ಕಡೆಯೂ ನಾವು ಒಂದು ನಕಲಿ ಒಂದು ನಕಲಿ ಆದೇಶ ಪತ್ರಕ್ಕೆ ಫೈವ್ ತೌಸಂಡು ನಗೇಶ್ ಕಡೆಯಿಂದ ತಗೊಳ್ತಿದ್ರು ಅಭಿಷೇಕ್ ಅವರು ಮತ್ತು ಅವರ ಕಡೆ ನಾವು ಎರಡು ಮೊಬೈಲ್ಗಳನ್ನು ಲೆವೆನ್ ಅಪಾಯಿಂಟ್ಮೆಂಟ್ ನಕಲಿ ಅಪಾಯಿಂಟ್ಮೆಂಟ್ ಆರ್ಡರ್ಗಳನ್ನು ಮತ್ತು ಇಪ್ಪತ್ತೆರಡು ಸಾವಿರ ನಗದು ಹಣವನ್ನು ನಾವು ಜಪ್ತಿ ಮಾಡಿಕೊಂಡಿದ್ದೇವೆ ಇವರು ಮೇನ್ ತಾವು ಇದರಲ್ಲಿ ನೋಡಿದರೆ ಅಭಿಷೇಕ್ ಅನ್ನ ಅವರು ಮೇನ್ ಡಬ್ಲ್ಯೂ ಪಿ ಎಸ್ ಆಫೀಸ್ ಆ್ಯಪು ಮತ್ತು ಸ್ಟ್ಯಾಂಪ್ ಮೇಕರ್ ಆ್ಯಪ್ಗಳನ್ನು ಬಳಸಿ ಅವರು ನಕಲಿ ಆದೇಶ ರೆಡಿ ಮಾಡ್ತಿದ್ರು ಡಬ್ಲ್ಯೂ ಪಿ ಎಸ್ ಆಫೀಸಲ್ಲಿ ಅವರು ಫಸ್ಟ್ ಆದೇಶ ಪತ್ತೆಯನ್ನು ರೆಡಿ ಮಾಡ್ತಿದ್ರು ಸ್ಟ್ಯಾಂಪ್ ಮೇಕರ್ ಆ್ಯಪಲ್ಲಿ ಸ್ಟ್ಯಾಂಪು ಮತ್ತು ಸಿಗ್ನೇಚರ್ ಎಲ್ಲ ಎರಡು ಆ ಸ್ಟ್ಯಾಂಪ್ ಮೇಕರ್ ಆ್ಯಪ್ ಮುಖಾಂತರ ಮಾಡ್ತಿದ್ರು ಅದು ಮೊಬೈಲಲ್ಲೇ ರೆಡಿ ಮಾಡಿಸಿ ಸಾಫ್ಟ್ ಕಾಪಿ ಕಲಿಸಿದ್ರು ಸೊ ಈ ಇನ್ನೋಸೆಂಟ್ ಪರ್ಸನ್ಸ್ ಕಲಿಸಿದ ಮೇಲೆ ಅವರು ತದನಂತರ ಅವರು ಆ ಜಾಗಕ್ಕೆ ಹೋಗ್ಬಿಟ್ಟು ಎಂಕ್ವೈರಿ ಮಾಡಿದ ಮೇಲೆ ಅವ್ರಿಗೆ ಜಾಬ್ ಆಗಿಲ್ಲ ಅದು ನಕಲಿ ಆದೇಶ ಪ್ರದ ಅಂತ ತಿಳ್ಕೊಂಡಿದ ಮೇಲೆ ಮತ್ತೆ ವಾಪಸ್ ಇವರು ಕಾಂಟ್ಯಾಕ್ಟ್ ಮಾಡಲಾಗಿದೆ ಆ ಸಮಯದಲ್ಲಿ ಕೆಲವೊಂದರಿಗೆ ನಾನು ಹಣ ವಾಪಸ್ ಕೊಡ್ತೀನಿ ಅಂತ ಕೇಳಿದ್ದಾನೆ ಅವರು ಪದೇ ಪದೇ ಕೇಳ್ತಿದ್ದಾಗ ಅವರು ನಿಮ್ಗೆ ಕೊಟ್ಟಿಲ್ಲ ನಾವು ಪೊಲೀಸ್ ಠಾಣೆಗೆ ಹೋಗ್ತೀವಿ ಅಂತ ಹೇಳಿದ ಸಂದರ್ಭದಲ್ಲಿ ಇವರು ಇದು ನಕಲಿ ಆದೇಶ ಪತ್ರ ನಕಲಿ ನಕಲಿ ಆದೇಶ ಪತ್ರ ಅಂತ ನಿಮಗೂ ಗೊತ್ತು ನಮಗೂ ಗೊತ್ತು ನನ್ನ ಬಗ್ಗೆ ನಾನು ದೂರು ನೀಡುತ್ತಿದ್ದಲ್ಲಿ ನಿಮ್ಮ ಹೆಸರು ನಾನು ಹೆದರಾಗ್ತೀನಿ ಅಂತ ಹೆದರಿಸಿದ್ದರಿಂದ ಅವರು ಯಾರು ಇದುವರೆಗೂ ಮುಂದೆ ಕಂಪ್ಲೇಂಟ್ ಕೊಡಲಿ ಅಷ್ಟೊತ್ತೊಳಗೆ ಇವ್ರಿಗೆ ದುಡ್ಡು ಬರ್ತಿತ್ತು ಅವರು ಅಪಾಯಿಂಟ್ಮೆಂಟ್ ತಗೊಂಡು ಆರ್ಡರ್ ತಗೊಂಡು ಆ ಕನ್ಸಲ್ಟ್ ಇಲಾಖೆ ಹೋದ್ಮೇಲೆ ಇಲ್ಲ ಇದು ಆರ್ಡರ್ ರಿಕ್ರೂಟ್ಮೆಂಟ್ ಏನು ಆಗಿಲ್ಲ ಇದು ಯಾರು ತಮಗೆ ಮೋಸ ಮಾಡಿದ್ರು ಅಂತ ಹೇಳಿದ್ರೆ ಮತ್ತೆ ಅವ್ರು ವಾಪಸ್ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ಮೇಲೆ ಅವರು ಫಸ್ಟ್ ಮೊದಲನೇದಾಗಿ ಒಂದೆರಡು ಟೈಮ್ ಅದ್ರ ವಾಪಸ್ ಕೊಡ್ತೀನಿ ಅಂತ ಹೇಳ್ತಾರೆ ಅದರ ಸಹ ನೀವು ಜಾಸ್ತಿ ಪ್ರೆಸೆಂಟ್ ಮಾಡಿ ನಾನು ಪೊಲೀಸ್ ಸ್ಟೇಷನ್ ಹೋಗ್ತೀನಿ ನಾನು ಅಲ್ಲಿ ಕಂಪ್ಲೇಂಟ್ ಮಾಡ್ತೀನಿ ಅಂತ ಹೇಳಿದ್ಮೇಲೆ ಅವ್ರು ಅಂತ ಹೇಳ್ತಾರೆ ಅಂತ ನಾವು ಪೊಲೀಸ್ ಸ್ಟೇಷನ್ ಹೋದ್ರೆ ನಿಮ್ಮ ನಿಮ್ಮ ಮೇಲೂ ಕೇಸ್ ಆಗುತ್ತೆ ನಾನು ನಿಮ್ಮ ನಿಮ್ಮ ಹೆಸರೆಲ್ಲ ಹೇಳ್ತೀನಿ ತಾವೆಲ್ಲ ಭಾಗಿ ಹೇಳ್ತಾರೆ ನಾನು ಹೆದರಕೊಂಡು ಬರಿ ಆಕ್ಟಿವಿಟಿ ಎಲ್ಲಾ ಆಸ್ಕಲೇ ಬುಕಿಂಗ್ ಗೆ ಹೆಲ್ಪ್ ಮಾಡ್ತಿದ್ದೆ 0148 ಮೊಬೈಲ್ ಅಲ್ಲಿ ಮಾಡ್ತಿದ್ದೆ ಸರಿಯಾ ಮೊಬೈಲ್ ಅಲ್ಲಿ WPS ಆಫೀಸ್ ಆಫೀಸ್ ಸಾಫ್ಟ್ವೇರ್ ಮತ್ತೆ ಸ್ಟಾಂಪ್ ಮೇಕರ್ ಆಪ್ ಸ್ಟಾಂಪ್ ಮೇಕರ್ ಆಪ್ ಅಲ್ಲಿ ಸ್ಟಾಂಪ್ ಮತ್ತೆ ಸಿಗ್ನೇಚರ್ ರೆಡಿ ಮಾಡ್ತಿದ್ದೆ ಇದು ಸ್ವತಃ ನಾನೇ ಅವರ ಕಡೆಯಿಂದ ಟ್ರೈ ನೋಡಿದಾಗ ನಾನೇ ನೋಡಿ ನನಗೆ ಬಹಳ ಆಶ್ಚರ್ಯ ಆಯ್ತು 2 ಮಿನಿಟ್ಸ್ ಅಲ್ಲಿ ಅವರು ಡಾಕ್ಯುಮೆಂಟ್ ಪ್ರಿಪೇರ್ ಮಾಡಿ ತೋರಿಸ್ತಾರೆ

ಅವ್ರ್ ಪೇಮೆಂಟ್ ಆಗಿರುವುದಿಲ್ಲ ತಾವು ಎಲ್ಲ ಇಲಾಖೆಗಳಲ್ಲೂ ನೋಡಿದರೆ ಅವರು ಆಲ್ಮೋಸ್ಟ್ ಎಲ್ಲ ಇಲಾಖೆಗಳಲ್ಲಿಯೂ ಅಪಾಯಿಂಟ್ಮೆಂಟ್ ಶುರು ಮಾಡಿದ್ರು ಅದು ಕಂದಾಯ ಇಲಾಖೆ ಆದಾಯ ತೆರಿಗೆ ಇಲಾಖೆ ರೈಲ್ವೆ ಇಲಾಖೆ ಅಬಕಾರಿ ಇಲಾಖೆ ಸಮಾಜ ಕಲ್ಯಾಣ ಇಲಾಖೆ ಪಂಚಾಯತ್ ಇಲಾಖೆ ವಾಣಿಜ್ಯ ತೆರಿಗೆ ಇಲಾಖೆ ಆರೋಗ್ಯ ಇಲಾಖೆ ಮತ್ತು ತದನಂತರ ಇದು ಬೇರೆ ರೈಲ್ವೆ ಇಲಾಖೆಗಳಲ್ಲೂ ಇದೆ ಬಟ್ ಅವ್ರದ್ದು ಬ್ಯಾಕ್ ಗ್ರೌಂಡ್ ತಾವೆಲ್ಲ ನೋಡಿದರೆ ಇವರು ನಾಗೇಶ್ ಅನ್ನೋರು ಫಸ್ಟು ಮೇಲ್ಕುಂಗ ಗ್ರಾಮ ಬೀಕ್ ಸೇರಿದವರು ಈ ಹಿಂದೆನೂ ಅವತ್ತು ಒಂದು ಇಲ್ಲೊಂದು ಟಾಪ್ ಓಪನ್ ಮಾಡಿಕೊಂಡಿದ್ದ ಇಟ್ಕೊಂಡಿದ್ದಾರೆ ಸಕ್ಸಸ್ ಮ್ಯಾನ್ ಪವರ್ ಅಂತ ಅಲ್ಲಿ ಕಲಬುರಗಿಯಲ್ಲಿ ಇತ್ತು ಅದು ಕ್ಲೋಸ್ ಮಾ ಅದು ಸಿಕ್ಸ್ ಓಪನ್ ಮಾಡಿ ಸಿಕ್ಸ್ ಮಂತ್ಸ್ಗೆ ಸ್ಟಾಪ್ ಆಗಿದ ಮೇಲೆ ಅವರು ಈ ಕಲ್ಬುರ್ಗಿ ಬಿಟ್ಟು ಸೋಲಾಪುರಕ್ಕೆ ಹೋಗಿದ್ದಾರೆ ಇಟಂಗಿ ಪಟ್ಟಿಯಲ್ಲಿ ಕೆಲಸ ಮಾಡಲಿಕ್ಕೆ ಆ ಇಟಂಗಿ ಪಟ್ಟಿಯಲ್ಲಿ ಕೆಲಸ ಮಾಡ್ತಿದ್ದಾಗ ಈ ಸೋಲಾಪುರ ಲಾಡ್ಜಲ್ಲಿ ಒಂದು ಲಾಡ್ಜಲ್ಲಿ ಇವರು ಅಭಿಷೇಕನ್ನವರು ಪರಿಚಯ ಆಗ್ತಾರೆ ಅವರು ಆ ತದನಂತರ ಇವರಿಬ್ಬರ ಮಧ್ಯೆ ಸ್ನೇಹ ಬೆಳೆಯುತ್ತೆ ಅವರು ಈ ಥರ ಯೋಚನೆ ಮಾಡಿದಾಗ ಈ ಥರ ಮಾಡಬಹುದು ಅನ್ನೋದು ಅವರಿಬ್ಬರ ಮಧ್ಯೆ ಒಂದು ಐಡಿಯಾ ಕ್ರಿಯೇಟ್ ಆಗುತ್ತೆ ಅಭಿಷೇಕ್ ಅನ್ನೋರು ನನಗೆ ಕಂಪ್ಯೂಟರ್ ನಾಲೆಡ್ಜ್ ಇದೆ ಅವರು ಐ ಟಿ ಐ ಇಂಡ್ ಇಯಲ್ಲಿ ಓದಿದ್ರು ಮತ್ತು ಡಿಪ್ಲೊಮಾ ಡ್ರಾಪ್ ಔಟ್ ಇದ್ದಾರೆ ಅಂಡ್ ಅವ್ರಿಗೆ ಈ ಆ್ಯಪ್ಸು ಕಂಪ್ಯೂಟರ್ ನಾಲೆಡ್ಜು ಭಾಳ ಇದೆ ಸೊ ನನ್ನ ಕಡೆ ಇದೆ ಅಂತ ಆವಾಗ ಇವರು ನನ್ನ ಕಡೆ ನಾನು ಕರ್ಕೊಂಡು ಬರ್ತೀನಿ ನೀವು ಅಪಾಯಿಂಟ್ಮೆಂಟ್ ಆರ್ಡರ್ ಇಶ್ಯೂ ಮಾಡಿ ನಾವು ಹಣ ತೊಗೋಬೋದು ಅನ್ನೋದು ಅವರಿಬ್ಬರ ನಡುವೆ ಇಬ್ಬರು ಮತ್ತೆ ಮಾತುಕತೆ ಆಗುತ್ತೆ ಆವಾಗಿಂದ ಇವರು ನಾಗೇಶ್ ಅನ್ನೋರು ಅವರು ಬೇರೆ ಬೇರೆ ರೀತಿಯಿಂದ ಕಾಂಟ್ಯಾಕ್ಟ್ ಯೂಸ್ ಮಾಡ್ಕೊಂಡು ಕರ್ಕೊಂಡು ಬರ್ತೀನಿ ತದನಂತರ ಇವರು ಇಡ್ಡಂಗಿ ಬಟ್ಟಿಂದು ಸೋಲಾಪುರದಿಂದ ಪುಣೆಗೆ ಮತ್ತೆ ಶಿಫ್ಟ್ ಆಗಿದೆ ಅವರು ವಾಸ ಏನು ಮೇನ್ ಏವನ್ ನಾಗೇಶ್ ಇದ್ದಾರೋ ಅವರು ಕಲಬುರಗಿಂದ ಸೋಲಾಪುರ ಕಡೆ ಸೋಲ್ಹಾಪುರ ಸೋಲ್ಹಾಪುರ್ ಸೋಲಾಪುರ ಕಡೆ ಹೋಗ್ತಾರೆ ಅಲ್ಲಿಂದ ಪ್ರೆಸೆಂಟ್ ವಾಸ ಪುಣೆಯಲ್ಲೇ ಇರ್ತಾರೆ ಅಭಿಷೇಕ ಬೆಳಗಾವಿಯಿಂದ ಶಿಫ್ಟ್ ಆಗಿ ಅವರು ಪುಣೆಗೆ ಹೋಗ್ತಾರೆ ಸತತವಾಗಿ ಕಳೆದ ಆರು ತಿಂಗಳಿಂದ ಈ ನೃತ್ಯ ಭಾಗವ ಭಾಗಿಯಾಗಿದ್ದಾರೆ ಆಮೇಲೆ ಇವರು ನಾವು ಎರಡು ತಂಡಗಳು ನಾವು ಮೊದಲನೇದಾಗಿ ಪುಣೆಯಲ್ಲಿ ವಾಚ್ ಮಾಡಲಿಕ್ಕೆ ಇಟ್ಟಿದ್ವಿ ಅವರು ಬಹಳಷ್ಟು ದಿನಗಳಿಂದ ಅವರು ವಾಚಲ್ಲಿ ಇಟ್ಟಿದ್ದೀವಿ ಎಲ್ಲ ಕಡೆನೂ ಅವರು ಎಲ್ಲಿದ್ದಾರೋ ವಾಸ ಎಲ್ಲಿದ್ದಾರೆ ತಿಳ್ಕೊಳಕ್ಕೆ ಬಹಳಷ್ಟು ದಿನಗಳಾಗಿದೆ ತದನಂತರ ಅವರಿಗೆ ಅವ್ರು ಏನೂ ಕೆಲಸ ಮಾಡೋದಿಲ್ಲ ಆಚೆ ಹೋಗೋದು ಬರೋದು ಇನ್ಸಾರೆಲ್ಲ ಏನು ಫ್ರಾಡ್ ಮಾಡೋದು ಆ ದುಡ್ಡು ತೊಗೊಂಡು ಬಂದು ಅವ್ರು ಖರ್ಚು ಮಾಡೋದು ಅದೆಲ್ಲ ಸಾಲ ಮಾಡಿ ಸಾಲ ಕೊಡೋದು ಎನ್ನುವ ಡೈಲಿ ರೊಟೀನ್ ಸಿಕ್ಕಿದೆ ನಮ್ಮ ಟೀಮ್ ಯಾವಾಗ ಪುಣೆಗೆ ಹೋಗಿದ ಮೇಲೆ ಅವರು ಪುಣೆಗೆ ಈ ಥರ ಿಷನ್ ಬಂದಿದ್ಮೇಲೆ ಇಮಿಡಿಯೇಟ್ ಆಗಿ ನಾವು ಪುಣ್ಯ ಖಾಲಿ ಮಾಡಿ ಸೋಲಾಪುರಕ್ಕೆ ಅವರು ಶಿಫ್ಟ್ ಆಗಿದ್ದು ತದನಂತರ ನಮ್ಮ ಟೀಮ್ ಮತ್ತೆ ಪುಣೆಯಿಂದ ನಾವು ಶಿಫ್ಟ್ ಮಾಡಿ ಸೋಲಾಪುರಕ್ಕೆ ಮತ್ತೆ ಸೋಲಾಪುರಲ್ಲಿ ಅವ್ರನ್ನ ಟ್ರ್ಯಾಕ್ ಮಾಡೋಕೆ ಶುರು ಮಾಡಿದ ನಮಗೆ ನಮಗೆ ನಾವು ಯಶಸ್ವಿ ಹಾಕಿದ್ದೇವೆ ಇಬ್ಬರು ನಾವು ಸೋಲಾಪುರದಲ್ಲಿ ಅರೆಸ್ಟ್ ಮಾಡಿ ಬುಕ್ಕಿ ಕರ್ಕೊಂಡು ಬಂದು ಅವ್ರನ್ನ ವಿಚಾರಣೆ ಮಾಡಿ ಅವ್ರ ಕಡೆಯಿಂದ ನಕಲಿ ಆದೇಶ ಪ್ರತಿಗಳು ಏನಿದೆಯೋ ಅದೆಲ್ಲ ನಾವು ಸೀಸ್ ಮಾಡಲಾಗಿದೆ ಅದು ಸ್ವಲ್ಪ ಡಿಸ್ಪ್ಲೇಗಳು ನಮ್ಮ ಕಡೆ ಇದ್ದಿದ್ದೀವಿ ಅಂತ ಮಾಡಬಹುದು ಬಟ್ ಅದೇ ಇಲ್ಲದೆ ವಿತೌಟ್ ಸಿಗ್ನೇಚರ್ ಅಂತ ಎಲ್ಲ ಇದ್ರಲ್ಲಿ ರೆಡಿ ಮಾಡಿ ಅವರು ಸಾಕಷ್ಟು ಜನರಕ್ಕೆ ವಂಚನೆ ಮಾಡಲಿಕ್ಕೆ ಅಂದರೆ ಅವರು ರೆಡಿ ಆಗಿದ್ದಾರೆ ಬಟ್ ಇನ್ನೊಂದು ಏನಂದ್ರೆ ಇದು ಯಾರು ಎಲ್ಲಿನೂ ಒಂದು ಪ್ರಕರಣವು ದಾಖಲಾಗಿರುವುದಿಲ್ಲ ಯಾಕಂದ್ರೆ ಅದು ನಕಲಿ ಆಗಿ ಅಂತ ಗೊತ್ತಾದ್ಮೇಲೆ ಅವರು ನಿಮ್ಮ ಕೇಸಲ್ಲಿ ನೀವು ಭಾಗಿಯಾಗ ಯಾರು ಒಂದಕ್ಕೆ ಬಂದ ಕೇಸು ದಾಖಲಾಗಿರುವುದಿಲ್ಲ ಅದಕ್ಕೆ ನಾವು ಬರುವ ಡಿ ಸಿ ಅವರು ಕಚೇರಿ ವತಿಯಿಂದಲೇ ದೂರು ದಾಖಲಾಗಿದೆ ಕಲಿಕೆ ಮಾಡಿ ಅವ್ರು ಯಾರ್ಯಾರು ಮಾಡಿದ್ರು ಅವ್ರು ಅರೆಸ್ಟ್ ಮಾಡಿದ್ದೀನಿ